ವಿರಾಜಪೇಟೆಯ ಮಲೆತಿರಿಕೆ ಬೆಟ್ಟದ ಮೇಲಿದ್ದ ತ್ಯಾಜ್ಯಕ್ಕೆ ಮುಕ್ತಿ ಸಿಕ್ಕಿದೆ. ಚಿತ್ತಾರದ ವರದಿಯಿಂದ ಎಚ್ಚೆತ್ತುಕೊಂಡ ವಿರಾಜಪೇಟೆ ಪುರಸಭೆ ಶಾಸಕ ಎಎಸ್ ಪೊನ್ನಣ್ಣ ನೇತೃತ್ವದಲ್ಲಿ ಬೆಟ್ಟದ ವ್ಯೂ ಪಾಯಿಂಟ್ನಲ್ಲಿ ಸೋಮವಾರ ಸ್ವಚ್ಛತಾ ಶ್ರಮದಾನ ನಡೆಸಿತು. ಪ್ರವಾಸಿಗರ ಅಚ್ಚುಮೆಚ್ಚಿನ ತಾಣವಾದ ಈ ಬೆಟ್ಟದ ವ್ಯೂ ಪಾಯಿಂಟ್ ಮದ್ಯ ಹಾಗೂ ನೀರಿನ ಬಾಟಲ್ಗಳು, ಪೇಪರ್, ಪ್ಲಾಸ್ಟಿಕ್ ಚೂರುಗಳಿಂದ ಆವೃತವಾಗಿ ಪರಿಸರ ಮಾಲಿನ್ಯ ತಲೆದೋರಿತು. ಈ ಹಿನ್ನೆಲೆಯಲ್ಲಿ ಪುರಸಭೆಯು ಶಾಸಕರ ನೇತೃತ್ವದಲ್ಲಿ ಶ್ರಮದಾನ ನಡೆಸಲು ಚಿಂತಿಸಿತ್ತು. ಪುರಸಭೆಯನ್ನು ಎಚ್ಚರಿಸಿದ ಚಿತ್ತಾರ ವರದಿಗೆ ನಾಗರಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಇಲ್ಲಿ ಈಗ ಈ ನಡೀತಿರುವಂಥ ಸ್ವಚ್ಛತಾ ಕಾರ್ಯಕ್ರಮವನ್ನು ಈ ಹಿಂದೆ ಹತ್ತು ದಿನದ ಹಿಂದೆ ವಿರಾಜಪೇಟೆಯ ಪತ್ರಕರ್ತರು ಹಾಗೂ ನ್ಯೂಸ್ ಚಾನಲ್ರವರು ಇಲ್ಲಿ ಬಂದು ಈ ವ್ಯೂ ಪಾಯಿಂಟ್ ಈ ಜಾಗವನ್ನು ನೋಡಿದಾಗ ಇದ್ದಂಥ ಅವ್ಯವಸ್ಥೆಯನ್ನು ಅವರು ಪತ್ರಿಕೆ ಮೂಲಕ ಮತ್ತು ಚಾನಲ್ ಮೂಲಕ ಜನರಿಗೆ ತಿಳಿಸಿದರು. ಇದನ್ನು ಅರಿತು ವಿರಾಜಪೇಟೆ ಮಂಡಲ ಪಂಚಾಯಿತಿ ಹಾಗೂ ಈ ಶಾಸಕರ ಗಮನಕ್ಕೂ ಬಂದು ಈ ಇದನ್ನು ಇವತ್ತಿನ ದಿವಸ ಸ್ವಚ್ಛ ಮತ್ತು ಇರುವಂತಹ ಕಸ ಗುಡ್ಡೆಗಳನ್ನು ಶೇಖರಿಸಿ ಬೇರೆ ಜಾಗ ಸ್ಥಳಾಂತರಿಸುವ ಕೆಲಸವನ್ನು ಮಾಡ್ತಿದ್ದಾರೆ. ನನ್ನ ಒಂದು ಅಭಿಪ್ರಾಯ ಏನೆಂದರೆ, ಇಲ್ಲಿ ಪುರಸಭೆಯವರು ಡಸ್ಟ್ ಡಸ್ಟ್ಬಿನ್ ಇಟ್ಟು ಅದರಲ್ಲಿ ಕಸ ಹಾಕುವಂತೇಳಿ ಮತ್ತು ಸೂಚನಾ ಫಲಕವನ್ನು ನೀಡಿ ಇಲ್ಲಿ ಯಾರು ಅಂತ ಅಹಿತಕರ ಘಟನೆಗಳಿಗೆ, ಅನೈತಿಕ ಕೆಲಸಗಳಿಗೆ ಆಸ್ಪದ ಕೊಡಬಾರದು ಅಂತ ಸೂಚನೆಯನ್ನು ಕೊಟ್ಟು ಈ ಒಂದು ದೇವಸ್ಥಾನಕ್ಕೆ ಹೋಗುವಂತಹ ಈ ಮಾರ್ಗ ಹಾಗೂ ಈ ದೇವಸ್ಥಾನದ ಜಾಗವನ್ನು ಶುಚಿಯಾಗಿಡಲು ಈ ಪೌರ ಕಾರ್ಮಿಕರಿಗೂ, ಅದರಲ್ಲಿ ಮುಖ್ಯವಾಗಿ ಸಂಚಾರಿ ಪೊಲೀಸ್ ವಾಹನವನ್ನು ದಿವಸಕ್ಕೆ ಒಂದು ಸಲ ಇಲ್ಲಿಗೆ ಬಂದು ಇಲ್ಲಿಯ ಈ ಬೇರೆ ಕೆಲಸ ಕಾರ್ಬಾರ್ಗಳಿಗೆ ಅವರಿಗೆ ಆಸ್ಪದ ಕೊಡದೆ ಅಂಥ ಒಂದು ಕೆಲಸವನ್ನು ಅವರು ಮಾಡಬೇಕು ಅಂತ ಕೇಳಿಕೊಂಡು ಈ ಸ್ವಚ್ಛತಾ ಕಾರ್ಯ ಇನ್ನು ಮುಂದೆಯೂ ಇದೇ ರೀತಿ ನಡೆಯಲಿ. ಈ ದೇವಸ್ಥಾನದ ಮತ್ತು ಈ ರಸ್ತೆಯ ಎರಡು ಕಡೆಯೂ ಸ್ವಚ್ಛವಾಗಿದ್ದು ಹೋಗಿ ಬರುವವರು ಭಕ್ತಾದಿಗಳಿಗೂ ಸಹ ಇದೊಂದು ಕ್ಲೀನ್ ಸಿಟಿ.
ಈ ಒಂದು ಹದಿನೈದು ದಿವಸ ಮೊದಲು ನಾವು ಈ ಚಿತ್ತಾರ ಇದರ ಬಗ್ಗೆ, ಚಿತ್ತಾರ ಟಿ ವಿಯಲ್ಲಿ ನಾವು ಇದರ ಬಗ್ಗೆ ಇಲ್ಲಿ ಸ್ವಚ್ಛತೆದ ಬಗ್ಗೆ ಮತ್ತು ಬಾಟ್ಲುಗಳು, ಪ್ರವಾಸಿಗರು ಬಂದು ಅನೈತಿಕ ಕಾರ್ಯಕ್ರಮಗಳನ್ನು ಇಲ್ಲಿ ನಡೆಸೋದ್ರಿಂದ ಅದನ್ನು ನಾವು ನಿಮ್ಮ ಗಮನಕ್ಕೆ ಮಾಧ್ಯಮದ ಮುಖಾಂತರ ತಂದೆವು. ಅದನ್ನು ಅದನ್ನು ಸ್ಪಂದಿಸಿ ಇವತ್ತು ಪುರಸಭೆ ಮತ್ತು ನಮ್ಮ ಮಾನ್ಯ ಶಾಸಕರು ಎಲ್ಲ ಸೇರಿ ಇಲ್ಲಿ ಭಾಳ ಸ್ವಚ್ಛತೆ ಮಾಡ್ತಿದ್ದಾರೆ. ಇದು ಇನ್ನೂ ಮುಂದುವರಿಲಿ. ನಾನು ಈಗಾಗಲೇ ನಾವು ಶಾಸಕರಿಗೆ ನಾವು ಆಡಳಿತ ಮಂಡಳಿ ವತಿಯಿಂದ ಹೇಳಿದ್ದೇವೆ, ಇಲ್ಲಿ ದಿನನಿತ್ಯ ಪೊಲೀಸ್ ಬಂದೋಬಸ್ತು ಮತ್ತು ಸಿ ಸಿ ಟಿ ವಿಯ ವ್ಯವಸ್ಥೆ ಎಲ್ಲನೂ ಮಾಡಬೇಕು ಅಂತ ನಾವು ಹೇಳಿದ್ದೇವೆ. ನಮ್ಮ ಮನವಿಗೆ ಅವರು ಸ್ಪಂದಿಸಿದ್ದಾರೆ. ನಮಗೆ ಭಾಳ ಸಂತೋಷವಾಗಿದೆ. ಈ ಥರ ಒಂದು ಸ್ವಚ್ಛವಾದ ಒಂದು ಕಾರ್ಯಕ್ರಮ ಆಗ್ತಾ ಉಂಟು. ಇದನ್ನೆಲ್ಲ ವರದಿಯನ್ನು ಫಲಪ್ರದವಾಗಿ ನೀಡಿದ ಚಿತ್ತಾರ ವರದಿಗಾರರಿಗೂ ಮತ್ತು ಚಿತ್ತಾರ ಟಿ ವಿಯವರಿಗೂ ನಾವು ಆಡಳಿತ ಮಂಡಳಿ, ದೇವಸ್ಥಾನದ ಆಡಳಿತ ಮಂಡಳಿ ವತಿಯಿಂದ ಧನ್ಯವಾದಗಳನ್ನು ಹೇಳಿ ಬಯಸ್ತೀವಿ. ನಿಮ್ಮ ಟಿ ವಿ ಇದೇ ಥರ ನಿರಂತರವಾಗಿ ಸಾರ್ವಜನಿಕವಾಗಿ ಒಳ್ಳೆಯ ಕೆಲಸವನ್ನು ಮಾಡಲಿಕ್ಕೆ.
ನಾವು ಕಳೆದ ಹತ್ತು ದಿನಗಳ ಹಿಂದೆ ಈ ಹೋಗುವ ದಾರಿಯಲ್ಲಿರುವಂಥ ಕಸದ ರಾಶಿಯನ್ನು ನೋಡಿ ನೋಡಿ ನಾವು ನ್ಯೂಸ್ ಚಾನಲ್ ಅವ್ರನ್ನ ಕರೆಸಿ ಎಲ್ಲ ಇದನ್ನು ಬಿತ್ತರ ಮಾಡಿಸಿ ಮಾಡಿಸಿರುತ್ತೇವೆ. ಇದರಲ್ಲಿ ಪಟ್ಟಣ ಪಂಚಾಯಿತಿಯವರು ಇದನ್ನು ನೋಡಿ ಬಂದು ಪೂರ ಶುದ್ಧವನ್ನು ಮಾಡಿ ಮಾಡಿರುತ್ತಾರೆ. ಹಾಗೆ ಇನ್ನು ಮುಂದಕ್ಕೂ ಪಟ್ಟಣ ಪಂಚಾಯಿತಿಯವರು ದಿವಸಕ್ಕೊಂದು ಸಲ ಟ್ರ್ಯಾಕ್ಟರನ್ನು ಕಳಿಸಿ ಇಲ್ಲಿರುವ ಕಸದ ರಾಶಿಯನ್ನು ಸಂಗ್ರಹ ಮಾಡಿ ಮಾಡಿಸಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತೇವೆ.
ವಿರಾಜಪೇಟೆ ಪುರಸಭೆಯಲ್ಲಿ ಆದಂಥ ನಡೆದಂಥ ಸ್ವಚ್ಛತಾ ಕಾರ್ಯಕ್ರಮಕ್ಕಿಂತ ವಿಭಿನ್ನವಾದಂಥ ಕಾರ್ಯಕ್ರಮ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಬಹಳ ಪ್ರಮುಖವಾದಂತಹ ಒಂದು ವ್ಯೂ ಪಾಯಿಂಟ್ ಜಾಗದಲ್ಲಿ ನಾವು ಸ್ವಚ್ಛತೆಯನ್ನು ಇವತ್ತು ಕೈಗೊಳ್ಳು ಕೈಗೊಂಡಿದ್ದೇವೆ. ಹೇಳಬೇಕು ಅಂತ ಹೇಳಿದ್ರೆ ಪುರಸಭೆ ಕೆಲವು ಸದಸ್ಯರು ಹಾಗೂ ಕೆಲವು ಸ್ಥಳೀಯರು ಇವತ್ತು ಬಂದ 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 ಜನರಲ್ಲಿ ಕೆಲವರಿಗೆ ಈ ಜಾಗ ಈ ರೀತಿ ಇದೆ ಅಂತ ಹೇಳೋದೇ ಗೊತ್ತಿಲ್ಲ. ನಿಜವಾಗಿ ಹೇಳಬೇಕು ಅಂತ ಹೇಳಿದ್ರೆ ಬಹಳ ಒಂದು ವಿಭಿನ್ನವಾದಂಥ ಜಾಗ ಹಾಗೂ ಪರಿಸರ ಪರಿಸರ ಪ್ರಿಯರಿಗೆ ಹೇಳಿ ಮಾಡಿಸಿದಂಥ ಜಾಗ.
ಇಲ್ಲಿ ಅಭಿವೃದ್ಧಿ ಅಂದರೆ ಈ ಒಂದು ಪರಿಸರವನ್ನು, ಈ ಸೌಂದರ್ಯವನ್ನು ರಕ್ಷಿಸುವುದೇ ಅಭಿವೃದ್ಧಿ. ಆ ಕೆಲಸಕ್ಕೆ ನಾವು ಆದ್ಯತೆ ಮೇಲೆ ಒತ್ತು ಕೊಟ್ಟಿದ್ದೇವೆ. ಆಮೇಲೆ ಇಲ್ಲಿ ಬಂದಂಥ ಸಂದರ್ಭದಲ್ಲಿ ನೋಡಿದಾಗ ಭಾಳ ಬೇಸರ ಏನಂತ ಹೇಳಿದ್ರೆ, ಪ್ರವಾಸಿಗರು ಬರ್ತಾರೆ, ಈ ಸೌಂದರ್ಯವನ್ನು ಸವಿದು ಇದನ್ನು ರಕ್ಷಿಸಬೇಕು ಅಂತ ಹೇಳುವಂಥ ಜವಾಬ್ದಾರಿಯನ್ನು ವಹಿಸ್ಕೊಳ್ತಾ ಇಲ್ಲ. ಬಾಟ್ಲುಗಳು ಬಿಸಾಕಿದ್ದಾರೆ, ಪ್ಲಾಸ್ಟಿಕ್ ಬಾಟ್ಲು ಬಿಸಾಕಿದ್ದಾರೆ, ತ್ಯಾಜ್ಯ ಬಿಸಾಕಿದ್ದಾರೆ, ಕವರ್ಗಳು ಬಿಸಾಕಿದ್ದಾರೆ. ಇದನ್ನು ನೋಡಿದಾಗ ಭಾಳ ಬೇಸರ ಆಗುತ್ತೆ. ಅದರಿಂದ ನಾನು ಇಷ್ಟೇ ಮನವಿಯನ್ನು ಮಾಡೋದು, ಇಲ್ಲಿ ತಾವು ಯಾವ ರೀತಿ ಇವತ್ತು ಈ ಒಂದು ಸುಂದರವಾದಂಥ ಪ್ರದೇಶವನ್ನು ಅನುಭವಿಸ್ತಾ ಇದ್ದೀರಾ, ಅದೇ ರೀತಿ ಮುಂದಿನ ಪೀಳಿಗೆ ಕೂಡ ನಮ್ಮ ಮಕ್ಕಳು, ನಮ್ಮ ಮರಿಮಕ್ಕಳು ಕೂಡ ಅನುಭವಿಸುವಂತೆ ರಕ್ಷಿಸಬೇಕು. ಅದು ನಮ್ಮ ಎಲ್ಲರ ಮೇಲಿರುವಂಥ ಹೊಣೆಗಾರಿಕೆ. ಆ ರೀತಿಯಾಗಿ ಎಲ್ಲರೂ ಕೂಡ ವರ್ತಿಸಿ ಅಂತ ತಮ್ಮಲ್ಲಿ ಮನವಿಯನ್ನು ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಕೆಲವು ಕಟ್ಟುನಿಟ್ಟಿನ ಕ್ರಮವನ್ನು ಜರುಗಿಸಬೇಕು ಅಂತ ನಾವು ಚರ್ಚೆ ಮಾಡಿದ್ದೀವಿ. ಪುರಸಭೆಯ ಎಲ್ಲ ಸದಸ್ಯರಿದ್ದಾರೆ, ಅಧ್ಯಕ್ಷರಿದ್ದಾರೆ, ಪೊಲೀಸ್ ಇಲಾಖೆಯವರಿದ್ದಾರೆ, ಸಿಬ್ಬಂದಿಯವರಿದ್ದಾರೆ. ಈ ಪ್ರವಾಸಿಗರಿಗೆ ಕೆಲವು ನಿರ್ಬಂಧಗಳನ್ನ ಇರಬೇಕು ಮತ್ತು ಇಲ್ಲಿ ನೈಜವಾಗಿ ಪರಿಸರ ಆನಂದವನ್ನು ಪಡೀಲಿಕ್ಕೆ ಬರೋವರಿಗೆ ಕೆಲವು ವ್ಯವಸ್ಥೆಯನ್ನು ಕೂಡ ಮಾಡಬೇಕು, ಮತ್ತು ಡಸ್ಟ್ಬಿನ್ ಕೊಡಬೇಕು, ಸಿ ಸಿ ಟಿ ವಿ ಕೊಡಬೇಕು ಅಂತ ಹೇಳುವಂತೆಲ್ಲ ತೀರ್ಮಾನಗಳನ್ನು ಇಲ್ಲೇ ನಾವು ಚರ್ಚೆ ಮಾಡಿದ್ವಿ.
ಸ್ವಚ್ಛತಾ ಶ್ರಮದಾನದಲ್ಲಿ ಪುರಸಭಾಧ್ಯಕ್ಷೆ ದೇಚಮ್ಮ ಕಾಳಪ್ಪ, ಸದಸ್ಯರಾದ ಪಟ್ಟಡ ರಂಜಿ ಪೂಣಚ್ಚ, ಎಸ್ಎಚ್ ಮತೀನ್, ಮಹಮ್ಮದ್ ರಾಫಿ, ರಾಜೇಶ್ ಪದ್ಮನಾಭ, ಅಗಸ್ಟಿನ್ ಬೆನ್ನಿ, ವೃತ್ತ ನಿರೀಕ್ಷಕ ಅನೂಪ್ ಮಾದಪ್ಪ, ನಗರ ಠಾಣಾಧಿಕಾರಿ ಪ್ರಮೋದ್, ಪುರಸಭಾ ನಾಮನಿರ್ದೇಶಿತ ಸದಸ್ಯರು, ಸಿಬ್ಬಂದಿಗಳು, ಕಾರ್ಮಿಕರು, ಡೆಂಟಲ್ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ನಾಗರಿಕರು ಪಾಲ್ಗೊಂಡಿದ್ದರು. ಬೆಟ್ಟದ ಮೇಲಿರುವ ಮಲೆ ಮಹದೇಶ್ವರ ಸನ್ನಿಧಿಯ ಆಡಳಿತ ಮಂಡಳಿ ಅಧ್ಯಕ್ಷ ವಾಟೇರಿರ ಶಂಕರಿ ಪೂವಯ್ಯ, ಕಾರ್ಯದರ್ಶಿ ಬೊಳ್ಳಚಂಡ ಪ್ರಕಾಶ್, ಸಹ ಕಾರ್ಯದರ್ಶಿ ಚೋಕಂಡ ರಮೇಶ್ ಮತ್ತಿತರರು ಶ್ರಮದಾನಕ್ಕೆ ಸಾಥ್ ನೀಡಿದರು.